ಎಲ್ರಿಗೂ ನಮಸ್ಕಾರ.
ಹೌದಾ? ಇದಾ ಚಾರ್ಜ್ ಆಗ್ತದೆ.
ಮಿಂಚಾಗಿ ನೀನು ಬರಲು ಕೂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು. ಬಂದ್ ಮಾಡ್ಲಿ ಹತ್ರ. ಚಾರ್ಜ್ ಆಗೋದು ಇದು ಆಗೋದು ಮಾಡಕತ್ತೈತ್ರಿ ಅದು ಚಾರ್ಜ್ ಆಗೋದು.
ಚಂದ ಇಟ್ಟಿಲ್ಲನ ಅದ.
ಹ್ಮ್ ಸಂಗಮೇಶ್ ಅಣ್ಣ, ಹಲೋ, ಹೇಗಿದ್ರಿ? ಲೈಕ್ ಡನ್, thanks ಅಣ್ಣ. ಇನ್ನೊಬ್ರು ಯಾರ ಹೈಡಲ್ಲಿ ಇದ್ದೀರಾ ನೋಡಿ, ತುಂಬಾ ಸಮಯದ ನಂತರ. ನಮಸ್ಕಾರ ನಮಸ್ಕಾರ ಸಂಗಮೇಶ್ ಅಣ್ಣ. ಇನ್ನೊಬ್ರು ಯಾರ ಹೈಡಲ್ಲಿ ಇದ್ದೀರಾ? ಹೈಡಲ್ಲಿ ಇರೋರು ಒಂದು ಕಮೆಂಟ್ ಅಪ್ಪ. ಎರಡು ವಾರ ಆಗ್ಲಿಕ್ಕೆ ಬಂತು ಏನು, ನಾನು ಲೈವ್ ಮಾಡೇ ಇಲ್ಲ.
ತಿನ್ನಲ್ಲ ಯಾಕ?
ಬನ್ನಿ ಬನ್ನಿ, ಸ್ವಲ್ಪ ಜಾಯ್ನ್ ಆಗಿ ಮಾತಾಡೋಣ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಫ್ರೈಡ್ ರೈಸ್ ಇಂದ ಆ ಥರ ಬರ್ತತನ ಅದ? ಫ್ರೈಡ್ ರೈಸ್ ಇಂದ ಆ ಥರ ಬರಲ್ಲ. ಇಲ್ಲಿಗೆ ಮೊದಲು ಮಾಡ್ತಿದ್ದಿಲ್ಲ, ಆ ಥರ ಹಾಕಿದ್ದಿಲ್ಲ ಇಲ್ಲ ಈ ಥರ.
ಹೇಗಿದ್ದೀರಿ? ಸುಂದರವಾದ ನೇರ ಪ್ರಸಾದ ದ್ಯಾಮಣ್ಣ. ಓ, ನೇರ ಪ್ರಸಾರವಾ? Thanks ಅಣ್ಣ, thanks, ತುಂಬ ತುಂಬ thanks. ಬನ್ನಿ ಗೆಳೆಯರಿ, ಮಾತಾಡುವ. ಮುದ್ದು ಮುದ್ದಾಗಿ ಮುತ್ತಿನ ನಾಲ್ಕು ಮಾತು ಮಾಡುವ ಬನ್ನಿ, ಮಾತಾಡುವ ಬನ್ನಿ, ಮಾತು ಮಾತಾಡುವ ಬನ್ನಿ ಗೆಳೆಯರಿ. ಓ ಬನ್ನಿ ಬನ್ನಿ, ಹೈಡಲ್ಲಿ ಯಾರು ಇರಬೇಡಿ. ಸುಂದರವಾದ ನೇರ ಪ್ರಸಾರ. Thanks ಅಣ್ಣ, ತುಂಬ ತುಂಬ thanks ಅಣ್ಣ, thanks Sangamesh ಅಣ್ಣ. ಹೈಡಲ್ಲಿರೋರು ಒಂದು ಕಮೆಂಟ್ ಹಾಕಿ. ಸುಂದರವಾದದ್ದು. Thanks ಅಣ್ಣ, ತುಂಬ ತುಂಬ thanks supporting ಮೆಸೇಜಿಗೆ. ನಮ್ಮ ಬೆಂಬಲದ ಏನಂತಾರೆ ಸಂದೇಶಕ್ಕೆ ತುಂಬ ತುಂಬ thanks ಅಣ್ಣ ಸಂಗಮೇಶ್ ಅಣ್ಣ. ನಮ್ಮನ್ನು ಬೆಂಬಲಿಸುವ ಸುಂದರವಾದ ಸಂದೇಶಕ್ಕೆ ನಿಮಗೆ ತುಂಬ thanks. ಒಬ್ರು ಯಾರ ಹೈಡಲ್ಲಿ ನಿಂತು ನೋಡ್ತಾ ಇದ್ದೀರಾ? ನೋಡಿ ನೋಡಿ, ಐದು ಜನ ಹೈಡಲ್ಲಿದ್ದೀರಾ. ಎರಡು ವಾರ ಆಯಿತು ಲೈವ್ ಮಾಡೇ ಇಲ್ಲ, ಸ್ವಲ್ಪ ಜಾಯ್ನ್ ಆಗಿ.
ಚೆಲುವನೆ ನಿನ್ನ ಮುಗುಳು ನಗೆ
Seven members, seven members ನಮ್ಮ ಲೈವಿಗೆ ತುಂಬ ಸುಸ್ವಾಗತ ಸ್ವಾಗತ ಸುಸ್ವಾಗತ.
ಹಾಗಲ ಶಶಿಯು ರಸಿಕನು ನಿನ್ನ ರಸಿಕತೆಗೆ ಮರುಳು ಮರುಳಿ ಅಗಲುವನು ತಾಯಿ ತಂದೆ
ಪ್ರೇಕ್ಷಕರು ಏಳು ಜನ ನೋಡ್ತಾ ಇದ್ದೀರಾ, ನೋಡುವುದು ಬಿಡಿ, ಒಂದು ಕಮೆಂಟ್ ಹಾಕಿ ನಮ್ಮೊಟ್ಟಿಗೆ ಮಾತಾಡಿ. ಯಾರ ಲೈಕ್ ಕೊಟ್ರಿ, ಲೈಕ್ ಕೊಟ್ಟವರಿಗೆ ತುಂಬ ತುಂಬ thanks.
ಇಲ್ಲಿ ಯಾಕೆ ಬೇರೆ ನಂಟು ಸಾಕು ನನ್ನ ಸೇದನ ಬೇಡ
ಒಂದು ಕಮೆಂಟ್ ಹಾಕಿ. ಮೂರು ಲೈಕ್ ಬಂತು. ಸುಂದರಾಜನ ಹಲೋ ಸ್ಯಾಡ್, ನಮಸ್ಕಾರ ಅಣ್ಣ, ನಮಸ್ಕಾರ ನಮಸ್ಕಾರ ಸುಂದರಾಜನ, ನಮಸ್ಕಾರ.
ಹಾಟ್ಸ್ಪಾಟ್ ಆನ್ ಮಾಡಿ.
ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಲೈಕ್ ಡನ್ ಟು thanks ಅಣ್ಣ. ಎಂಟು ಜನ ನೋಡ್ತಾ ಇದ್ದೀರಾ, ನೋಡ್ಬೇಡ್ರಪ್ಪ, ದೃಷ್ಟಿ ಆಗ್ತದೆ. ನಮಸ್ಕಾರ ಅಣ್ಣ, ನಮಸ್ಕಾರ. ನಮ್ಮ ನೇರ ಪ್ರಸಾರಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಸುಂದರರಾಜನ್ ಅವರಿಗೆ. ಇನ್ನೊಬ್ರು ಲೈಕ್ ಕೊಟ್ಟು ಐಡಲ್ಲೇ ನೋಡ್ಬೇಡ್ರಪ್ಪ. ಎರಡು ವಾರ ಕಾಲ ಎರಡು ಲೈವ್ ಮಾಡಿದೆ, ಯಾರ ಲೈವಿಗೂ ಹೋಗಿಲ್ಲ, ಯಾರ ಲೈವಿಗೂ ಬಂದಿಲ್ಲ ನಾನು. ಹತ್ತು ಜನ ಐಡಲ್ಲಿ ನೋಡ್ತಾ ಇದ್ದೀರಾ ಪ್ರೇಕ್ಷಕರೇ, ಯಾಕೆ ಐಡಲ್ಲಿ ನೋಡ್ತೀರಾ? ಒಂದು ಕಮೆಂಟ್ ಹಾಕ್ರಿ. ಹತ್ತು ಜನ ಇದ್ದದ್ದು ಮೂರು. ಸರಿ ಸರಿ, ಹೌದಣ್ಣ ಹೌದು. ಹದಿಮೂರು ಜನ ನೇರ ಪ್ರಸಾರವನ್ನು ವೀಕ್ಷಣೆ ಮಾಡುವಂಥ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಸುಂದರವಾದ ಸೂಪರ್ ಮೆಸೇಜಿಗೆ ನಿಮಗೆ ಕೃತಜ್ಞತೆಗಳು. ನಮ್ಮನ್ನು ಬೆಂಬಲಿಸಿ ಬೆಂಬಲವ ಬೆಂಬಲ ಮಾಡುವಂಥ ಮೆಸೇಜ್ಗೆ ತುಂಬ ತುಂಬ thanks ಸುಂದರರಾಜನ. ಇನ್ನೊಬ್ರು ಯಾರ ಲೈಕ್ ಕೊಟ್ಟು ಐಡಲ್ಲಿದ್ದೀರಾ ನೋಡಿ, ರನ್ನ ನೋಡಬೇಡಿ. ಮಮತಾ ಅಕ್ಕ ಲೈಕ್ ಡನ್ ಬ್ರೋ, thanks ಅಕ್ಕ. ಮಮತಾ ಅಕ್ಕ thanks. ಊಟ ಆಯ್ತಾ? ಇನ್ನೂ ಇಲ್ಲ ಅಕ್ಕ, ಮಾಡಬೇಕು. ಸರಿ ಸರಿ, ಸೂಪರ್ ಲೈವ್, thanks ಅಣ್ಣ, thanks. ತುಂಬು ಹೃದಯದ ಧನ್ಯವಾದಗಳು ಸುಂದರಾಜನ್ ಅವರಿಗೆ ಹಾಗೂ ನಮ್ಮ ಮಮತಾ ಅಕ್ಕ ಅವರಿಗೆ. ಲೈವಿಗೆ ಬಂದಿದ್ದಕ್ಕೆ, ಲೈಕ್ ಕೊಟ್ಟಿದ್ದಕ್ಕೆ. ಊಟ ಮಾಡಬೇಕು ಸುಂದರಾಜನ, ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು. ಯಾರ ಇನ್ನೊಬ್ರು ಲೈಕ್ ಕೊಟ್ರಿ, ಲೈಕ್ ಕೊಟ್ಟವರು ಮೆಸೇಜ್ ಹಾಕಿ ಪ್ಲೀಸ್. ಲೈಕ್ ಕೊಟ್ಟವರು ಮೆಸೇಜ್ ಹಾಕಿ, ಒಂದೆರಡು ಮಾತು ಮಾತಾಡೋಣ. Thanks thanks. ಎರಡೇ ಮಾತು. ಹೈಡಲ್ಲಿದ್ದು ನೋಡ್ತಾ ಇದ್ದೀರಾ, ನಾಲ್ಕು ಲೈಕ್ ಬಂದಿದೆ, ನಾಲ್ಕು ಜನ ನೋಡ್ತಾ ಇದ್ದೀರಾ. ಹೇಳಿ, ಏನ್ ಹೇಳೋಣ ಏನ್ ಹೇಳೋಣ ಸುಂದರಾಜನ? ನನ್ನ ನೇರ ಪ್ರಸಾರಕ್ಕೆ ಬಂದಿದ್ದಕ್ಕೆ ತುಂಬ thanks. ಹೈಡಲ್ಲಿದ್ದು ನೋಡೋರಿಗೆ ತುಂಬ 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 ಧನ್ಯವಾದಗಳು. ನಾವಿನ್ನು ನಮ್ಮ ಲೈವನ್ನು ಅಚ್ಚ ಕನ್ನಡದಲ್ಲಿ ಮಾಡೋಣ. ಧನ್ಯವಾದಗಳು. Thanks ಎಲ್ಲ ಬೇಡ, ಧನ್ಯವಾದಗಳು.
ಫೈವ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ ನೋಡ್ರಪ್ಪ ನೋಡಿ. ತಲೆ ಬಾಚ್ಕಾಳು ಹೊರಕಾಳು ಬರ್ದಿದ್ರೇನು ಡುಯೆಟ್ಟು ಹಾಕ್ಕಾಳು. ಸೆವೆನ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಹೈಡಲ್ಲಿ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದರೂ ಮಾಡ್ರಪ್ಪ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಾವು ಮೇಲೆ ಬರುತ್ತೇವೆ. ಲೈಕ್ ಕೊಟ್ಟು ಹೈಡಲ್ಲಿ ನೋಡ್ತಾ ಇದ್ದೀರಾ ಯಾರ? ಹಾಕಿ. ಆರು ಜನ, ಏಳು ಜನ ಇದ್ದದ್ದು ಆರು ಜನ. ಮಮತಾಕ್ಕ, ನಿಮ್ದು ಊಟ ಆಯ್ತಾ? ಇದ್ರೆ ಕಮೆಂಟ್ ಹಾಕ್ರಿ please. Six members said hi, hello ಅಣ್ಣ. ಸುಂದರರಾಜಣ್ಣ ಹಲೋ. ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಹೇಳಿ, ಏನು ಹೇಳೋಣ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹುಡುಕರ ನೋವಿಗೆ ಇದೆ ಮುಲಾಮು. ಹೇಳಿ ಹೇಳಿ. ಎಸ್ ಎಸ್, ಸುಂದರ್ ರಾಜನ್ ಅವರು ಎಸ್ ಅಂತಿದ್ದಾರೆ ನೋಡಿ. Like like. ಹನ್ನೆರಡು ಜನ ಮಹಾಪ್ರೇಕ್ಷ, ಹನ್ನೆರಡು ಜನ ನೋಡ್ತಾ ಇದ್ದೀರಾ. ಏನ ಏನು ಯಾರಿಗ್ ಗೊತ್ತಾರ? ಹೈಡಲ್ಲಿ ಇರೋರು ಒಂದು ಕಮೆಂಟ್ ಹಾಕ್ರಪ್ಪ. ಅಣ್ಣಂದಿರಿದ್ದಾರೋ ಅಕ್ಕಂದಿರಿದ್ದೀರೋ, ಏನ ಏನ ಸಪೋರ್ಟಿಂಗ್ ಮೆಸೇಜು ಇರ್ಲಿ ಇರ್ಲಿ. ಐದು ಜನ ಹೈಡಲ್ಲಿ ನೋಡ್ತಾ ಇದ್ದೀರಾ, ನೋಡ್ರಿ ನೋಡ್ರಿ ನೋಡ್ರಿ. ನಿಮಗೆ ನಮ್ಮ ಲೈಕ್ ಬಂದಿಲ್ಲವೆಂದರೆ ದಯಮಾಡಿ ಕ್ಷಮೆ ಇರಲಿ. ಯಾಕೆ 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 ಹೇಳು, ಏನಣ್ಣ ಏನು ಯಾಕೆ ಹೇಳು? ಹದಿನಾರು ಜನ. ಓಹೋ ಹೋ ಹೋ, ಇದೇನಪ್ಪ ಅದ್ಭುತವಾದಂಥ ವಿಸ್ಮಯ. ಓಹೋ ಹೋ, ಚೆನ್ನಾಗಿದೆ ಚೆನ್ನಾಗಿದೆ, ನಿಮ್ಮ ನೋಟವು ತುಂಬಾ ಚೆನ್ನಾಗಿದೆ. ಹೈಡಲ್ಲಿ ಇದ್ದು ನೋಡೋರು ಹದಿನಾರು ಜನ. ಮುಂದೆ ಇರೋನು ಒಬ್ಬನೇ. ಐಸ್ ಕ್ರೀಮು ತಿನ್ನು, ಬೇಡಪ್ಪ ನಮಗೆ. ಡಿ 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 ಬೇಡಣ್ಣ, ಐಸ್ ಕ್ರೀಮ್ ಬೇಡ, ಸುಮ್ಮನೆ ನೆಗಡಿ ಆಗಿದೆ.
ಯವ್ವ ಅಣ್ಣ ಹಂಗ ಇಟ್ಟೇನು?
ಲೈಕ್ ಕೊಟ್ರಿ ಯಾರ ಲೈಕ್ ಕೊಟ್ಟವರು ಒಂದು ಕಮೆಂಟ್ ಹಾಕ್ರಿ ಪ್ಲೀಸ್.
ಸಣ್ಣ ಇರೋದು ಬಂದ್ ಮಾಡವಿ.
ಯಾಕೆ ಶೀತ, ನೆಗಡಿ, ಕೆಮ್ಮು ಕೆಮ್ಮು ಕೆಮ್ಮು.
ಹ್ಮ್ ಪೂರಾ ಜೋರ್ ಇರ್ಲಿ ಇಲ್ಲ, ಸಣ್ಣ ಇಟ್ಟು.
ಹನ್ನೊಂದು ಜನ ಐಡಲ್ ಇದ್ದೀರಾ ನೋಡ್ರಪ್ಪ. ಐಡಲ್ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದ್ರೂ ಮಾಡಿ. ಅಟ್ಲೀಸ್ಟ್ ಒಂದೊಂದು ಮತ ನಮಗೆ ಹಿತ. ಸರಿ ಸರಿ, ಹನ್ನೊಂದು ಜನ ಐಡಲ್ಲಿ ನೋಡ್ತೀರಾ ನೋಡ್ರಪ್ಪ ನೋಡಿ. ಎಂಟು ಜನ ಬಂದವರಲ್ಲಿ ಮೂರು ಜನ ನಮ್ಮನ್ನು ದೂಡಿ ಹೋದರು. ಯಾರಿಗೆ ಬೇಕು ಈ ಲೋಕ? ಮೋಸಕ್ಕೆ ಮೋಸವು ಸಹಿಬೇಕಾ? ಮೂರು ಜನ ಐಡಲ್ ಇದ್ದೀರಾ, ಒಬ್ರು ಲೈಕ್ ಕೊಟ್ಟು ಐಡಲ್ಲಿ ನೋಡ್ತಾ ಇದ್ರೆ ಕಮೆಂಟ್ ಹಾಕ್ರಣ ಪ್ಲೀಸ್. ಗಮನ ಮಂಗಳೂರು ಮಳೆ ಮಳೆ ಇಲ್ಲ ಕಣನ ಇವತ್ತು, ಸ್ವಲ್ಪ ಕಡಿಮೆ ಸ್ವಲ್ಪ ಕಡಿಮೆ ಆಗಿದೆ. ಆದರೆ
ನಿಮ್ಮ ಅಪ್ಪ ಒಂದ್ ಫೋನರ ಹಚ್ಚಿ ಕೊಡ್ರಿ
ಆದರೆ ಇನ್ನು ಮಳೆ ಇದೆ.
ಬರಕ.
ನಿನ್ನೆ ಮಾತ್ರ ತುಂಬಾ ಮಳೆ ಬಂತು ಕಣಣ.
ಸಣ್ಣ ಫೋನ್ ಇಲ್ಲಿ ಹಚ್ಚಿ ಕೊಡ್ರಿ.
ಹೇಗಿದ್ದೀರಿ ಸುಂದರ ಜನ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಲೈಕ್ ಕೊಟ್ಟವ್ರಿಗೆ ತುಂಬಾ ತುಂಬಾ thanks. ಸೈಡಲ್ಲಿ ಮೂರು ಜನ ನೋಡ್ತಾ ಇದ್ದೀರಾ. ನನ್ನ ಅಣ್ಣಂದಿರು ಇರ್ಬೋದು, ಅಕ್ಕಂದಿರು ಇರ್ಬೋದು.
ನಂಬರ್ ಗೊತ್ತಾಗಲ್ಲ, ಅವ್ರ ನಂಬರ್ ಮತ್ತೆ
ಜಮನ ಕಮೆಂಟು ಶೋ ಆಗಲ್ಲ ಅಂತಾರೆ, ನಿಜಾನ ಗೊತ್ತಿಲ್ಲಣ್ಣ. ಅವ್ರೇನಾದ್ರೂ ಹೈಡ್ ಮಾಡಿದ್ರೆ ಅಥವಾ ಲೇಟ್ ಆಗಿ ನೋಡ್ತಾ ಇದ್ರೆ ಇರ್ಬೋದು.
ಗೊತ್ತಾಗಲ್ಲ.
ಸರಿ ಹೇಳು, ಯಾರಿದು ಗುರುಗಳು ಮಾಡಲ್ಲ ಅಂತ ಹೇಳಿ ಬಂದಿದ್ದು?
ನಂಬರ್ ಅಪ್ಪನ್ ಸೇವ್ ಮಾಡ್ಯಾನ, ಏನ್ ಮಾಡ್ಯಾನ ಇದ್ರ
ಹಂಗೆ ಮಾಡಬಾರ್ದಂತ ನಿರ್ಧಾರ ಮಾಡಿದ್ದೆ ಅಚ್ಚು ಸಿಸ್ಟರ್, ನಿಜವಾಗ್ಲೂ ಹೇಳ್ತೀನಿ.
ನಂಬರ್ ಹೇಳ್ದಾಗ ಅಪ್ಪಂದು.
ಯಾಕೋ ನನಗೆ ಬೇಡ ಅನಿಸ್ತು. T V sound
ಏ,
T V sound ಅಲ್ಲ, ಅದು ಮೊಬೈಲ್ ನೋಡ್ತಾ ಇದ್ದಾರೆ ಅವರು.
ತೊಂಬಲ್ಲ ಹಚ್ಕೊಡ್ತೀನಿ.
ಸಿಸ್ಟರ್ ಅಚ್ಚು ಸಿಸ್ಟರ್, ನಿಜವಾಗ್ಲೂ ಮಾಡಬಾರ್ದಂತ ನಿರ್ಧಾರನೇ ಮಾಡಿದ್ದೆ, ಬಟ್ ಹಂಗೆ ಬಂದೆ ನಾನು.
ಎಂಬತ್ತ ಎಂಬತ್ತ ಅಪ್ಪಂದ ಲಾಸ್ಟ್.
ಸುಜಾತ ಅಮ್ಮ ನಮಸ್ಕಾರ ಅಮ್ಮ, ಹೇಗಿದ್ರಿ? ಅಚ್ಚು ಸಿಸ್ಟರ್ ನಿಮಗೂ ನಮಸ್ಕಾರ. ಊಟ ಮಾಡಿದ್ರೆ ಅಚ್ಚು ಸಿಸ್ಟರ್ ಅಮ್ಮ ಊಟ ಆಯ್ತಾ?
ಅದ್ಯಾಕ ಹಂಗ ಮಾಡಕತ್ತೈತಿ?
ಹೇಗಿದ್ರಿ? ಚೆನ್ನಾಗಿದ್ದೀರಾ?
ಚಾರ್ಜರ್ ಇಲ್ಲ ಅದ್ರದ್ದು?
ತುಂಬಾ ಸಮ ತುಂಬಾ ದಿನದ ಮೇಲೆ ಲೈವ್ ಮಾಡ್ತಾ ಇದ್ದೀನಿ.
ಇದು ಎದ್ರದ್ದು? ಹಾ.
ಇದು
ಕೊಟ್ಟೆ, thanks ಅಮ್ಮ, ತುಂಬ ತುಂಬ ಧನ್ಯವಾದಗಳು.
ಇನ್ನೊಂದು ಬೋರ್ಡ್ ಅದು ಇದು ಹೊಸ ಚೆಪ್ಪದು. ಅಕ್ಕಂಗ್ ಮಾಡ್ತಿಲ್ಲ ಕಾಯಿ ಕಾಯಿ.
ಅಚ್ಚು ಸಿಸ್ಟರ್, ನಿಮಗೂ ತುಂಬ ತುಂಬ ಧನ್ಯವಾದಗಳು. ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀರಾ? ನಾ ಲೈವ್ ಮಾಡೇ ಇಲ್ಲ, ನಿಮ್ಮ ಲೈವ್ಗೂ ಬರೋಕ್ಕಾಗಿಲ್ಲ. ನನ್ನ ನಾನು ಲೈವ್ ಮಾಡೋಲ್ಲ. ಹೌದು ಹೌದಮ್ಮ, ನಾನು ಮಾಡೋಲ್ಲ, ನಾನು ಮಾಡೇ ಇಲ್ಲ.
ಇದಾಗಿಲ್ಲ ಅದು ಚಿಕ್ಕಲ್ಲ.
ಎರಡು ಮೂ ಎರಡು ಮೂರು ವಾರ ಆಗ್ಲಿಕ್ಕೇನೋ ಬಂತು, ಬಟ್ ನಾ ಮಾಡೇ ಇಲ್ಲ.
ಇಲ್ಲ, ಸ್ವಲ್ಪ.
ಯಾಕೋ ಒಂಥರ ಮನ್ಸಿಗೆ ಬೇಜಾರಾಗಿದೆ.
ಎಷ್ಟಲ್ಲ?
ಊರಿಗೆ ಹೋಗಿದ್ದೆ, ಊರಿಗೆ ಹೋಗಿ ಬಂದ್ಮೇಲೆ ಲೈವೇ ಮಾಡಿಲ್ಲ.
ಎಷ್ಟಲ್ಲ?
ಇವತ್ತೊಂದು ಸಲ ಸಡನ್ಲಿ ಬಂದೆ.
ನೀರು ಹಾಕೋದೇನು? ಹಾಕಿರ್ತೇನೆ.
ಅಚ್ಚು ಸಿಸ್ಟರ್, ಐಡಲ್ಲಿದ್ದರೆ ಹಾಕಿ ಒಂದು ಕಮೆಂಟು. ನಿಮ್ಮ ನೇತನ್ನು ಮಾತಾಡ್ಸಲ್ವಾ?
ಕಣ್ಣು ಬೇಕಾ?
ನಾನು ಲೈವ್ ಸ್ಟಾಪ್ ಮಾ ಸ್ಟಾಪ್ ಸ್ಟಾಪ್ ನಾನು ವಿಡಿಯೋ ನೋಡಲೇಬೇಕು.
ಹೆಚ್ಚಿನ ಕಣ್ಣು ಇಟ್ಕೊಂಡೇನ?
ಓಕೆ ಓಕೆ ಅಮ್ಮ, ನೋಡ್ತೀನಿ. ನಾನೇ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಅಮ್ಮ, ನಿಜವಾಗ್ಲೂ ಹೇಳ್ತೀನಿ. ನಾನು ಯಾರ ಲೈವಿಗೂ ಹೋಗ್ತಾ ಇಲ್ಲ, ಸುಮ್ಮನೆ ಹೋದ್ರೆ ಅದೇ. ಹೌದಾ? ಹೌದು ಹೌದಣ್ಣ, ವಿಡಿಯೋ ನೋಡ್ತೀನಮ್ಮ, ನಿಜವಾಗ್ಲೂ ಸಿಕ್ಕರೆ ವಿಡಿಯೋ ನೋಡ್ತೀನಿ. ಯೂಟ್ಯೂಬ್ ಅಂತೂ ನಾನು ನೋಡದೇ ಇರೋ ವಿಡಿಯೋನೇ ಇಲ್ಲ, ಎಲ್ಲ ನೋಡ್ತಾ ಹೋಗ್ತೀನಿ ನಾನು. ಆದ್ರೆ ಲೈವ್ ಒಂದು ಬಿಟ್ಟಿದ್ದೀನಿ ಸುಮ್ಮನೆ. ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಏನಾದರೂ ವಿಡಿಯೋ ನೋಡೋದು, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಮ್ಮ ನಾವು. ಕೆಲಸದ ಮೇಲೆ ಇರ್ತೀನಲ್ಲ, ಹಂಗಾಗಿ ಲೈವ್ ಮಾಡೋದು ಬಿಟ್ಟಿದ್ದೀನಿ. ಸಬ್ಸ್ಕ್ರೈಬ್ ಬೇಕು ಅಷ್ಟೇ. ಹೌದಮ್ಮ, ಹೌದು, ಸಬ್ಸ್ಕ್ರೈಬ್ ಬೇಕು.
ಈಗ ಮುಗ್ದೈತಿ ಇಲ್ಲ ಕೈ ಕೆಟ್ಟ.
ಡಬ್ಲ್ಯೂ ಎಚ್ ಬೇಡ ಬೇಡ ಯಾಕಮ್ಮ? ನಾನು ಹಂಗೆ <clears throat> ಒಂದು ಸ್ವಲ್ಪ ಯಾಕೋ ಒಂದು ಸ್ವಲ್ಪ ನನ್ನ ಮನಸ್ಸು ಹಿಂಗೆ ಹಿಂಗೆ ಓದಾಡ್ತು, ಹಂಗಾಗಿ ನಾನು ಲೈವ್ ಮಾ ಸ್ಟಾಪ್ ಮಾಡಿದೆ. <clears throat> ಖಾಲಿ ಕುತ್ಕೊಂಡು ಏನು ಮಾಡೋದು ಅಂತೇಳಿ ಟೈಮ್ ಮಾಡೋಕೆ ಯೂಟ್ಯೂಬಿ ಟೈಮ್ ಮಾಡೋಕೆ ಯೂಟ್ಯೂಬ್ ಇದೆ. ಹೌದು ಹೌದಮ್ಮ. <clears throat> ಒಂದು ಅರ್ಧ ಗಂಟೆ ಹದಿನಾಲ್ಕು ನಿಮಿಷ ಆಯ್ತಮ್ಮ, ಹದಿನೈದು ನಿಮಿಷ ಆಗ್ತಾ ಬಂತು. ಇನ್ನೊಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಇರ್ತೀನಿ, ಎಂಡ್ ಮಾಡಿಬಿಡ್ತೀನಿ ಅಷ್ಟೇ.
ಅವ್ನ ಕೂದಲ, ತಲಿ, ಮೀಸಿ, ಗಡ್ಡ ಹೊಸ ಕೆಂಪಗೆ ಯಾಕ?
ನಾವು ವಿಷ್ಣುವರ್ಧನ್ ಅಭಿಮಾನಿ ಅಲ್ವೇ? ಇನ್ನೊಬ್ರು ಯಾರ ಐಡಲ್ ಇದ್ದೀರಾ ನೋಡಿ, ಐಡಲ್ ಇರೋರು ಒಂದು ಕಮೆಂಟ್ ಹಾಕ್ರಪ್ಪ.
ತಲೆನೋವು ಇಲ್ಲಮ್ಮ, ನಾ ಮಾಡ್ತಿದ್ದೆ, ಬಟ್ ಜಾಸ್ತಿ ಇದು ಆಗಲಿಲ್ಲ, ಹಂಗಾಗಿ ನಾನೇ ಸ್ಟಾಪ್ ಮಾಡಿಬಿಟ್ಟೆ. ಈ ಕಡೆ ಕೆಲಸನೂ ನೋಡಬೇಕು, ಈ ಕಡೆ ಲೈವು ನೋಡಬೇಕು, ಯಾಕೋ ಒಂಥರ ಬೇಜಾರು ಅನ್ನಿಸ್ತು. ಲೈವ್ ಸ್ಟಾಪ್ ಮಾಡಿ ಯಾವಾಗಾದರೂ ಒಂದೊಂದು ವಿಡಿಯೋ ಮಾಡಿ ಹಾಕಿದ್ರೆ ಆಯಿತು, ನಮಗೇನು ಅರ್ಜೆಂಟ್ ಇಲ್ಲ ಅಂತೇಳಿ ಸ್ಟಾಪ್ ಮಾಡಿದೆ.
ನೀವು ಬಂದ್ರೆ ಅಪ್ಪ. ಹ್ಞೂ.
ನೀ ಏನು ಮಾಡಿದಿ?
ಕೆಲಸ ಕೆಲಸ ಮಾಡ್ಯಾರ.
ಟೂ ಮೆಂಬರ್ಸ್, ಇನ್ನೂ ಇಬ್ರು ಯಾರ ಐಡಲ್ ಇದ್ದೀರಾ ನೋಡ್ರಪ್ಪ. ಅಮ್ಮ ಹೇಗಿದ್ರಿ, ಚೆನ್ನಾಗಿದ್ದೀರಾ? ಇನ್ನೊಂದಿಬ್ರು ಯಾರ ಐಡಲ್ಲಿ ಇದ್ದೀರಾ ನೋಡ್ರಪ್ಪ ನೋಡಿ. ಸುಂದರಾಜ್ ನಿಮ್ಮ ವಿಡಿಯೋ ನೋಡ್ಲಿ. ಸುಂದರಾಜನ ಇದ್ದೀರಾ? ಐಡಲ್ ಇದ್ರೆ ಒಂದು ಕಮೆಂಟ್ ಹಾಕಿ ಪ್ಲೀಸ್. ಅಮ್ಮ ಏನೋ ನಿಮ್ಮ ವಿಡಿಯೋ ನೋಡಿದಾರಂತೆ ಸುಜಾತಮ್ಮ ಅವರು, ನೀವು ವಾಪಸ್ ಕೊಡಿ. ಸುಂದರರಾಜನ ಇದ್ರೆ ವಾಪಸ್ ಕೊಡಿ ಪ್ಲೀಸ್ ನಮ್ಮ ಸುಜಾತ ಅಮ್ಮ ಅವರಿಗೆ. ಇನ್ನಿಬ್ರು ಯಾರ ನೋಡ್ತಾ ಇದ್ದೀರಪ್ಪ, ಅವಾಗಿಂದ ನೋಡ್ತಾ ಇದ್ದೀರಾ ನೋಡ್ರಿ ನೋಡ್ರಿ ನೋಡ್ರಿ. ನಿಮ್ಮ ನೋಟವು ನಮ್ಮ ಮನದೊಳಗಿದೆ. ನೋಡಿ ನೋಡಿ, ಅದೆಷ್ಟು ನೋಡ್ದಿ ನೋಡಿ. ಆದರ್ಶ್ ಜೋಗ್ ಹ್ಞೂ ನಮ್ಗೆ ಬೇಕು ಸಬ್ಬು. ಹೌದಮ್ಮ ಹೌದು. ಆದರ್ಶ್ ಜಾಗೂರ್ ಅವರೇ ಹ್ಞೂ ಅಂತಿದ್ರ, ಹೇಳಿ ಹೇಳಿ ಮುಂದೆ ಹೇಳಿ. ಹೇಗಿದ್ರಿ, ಚೆನ್ನಾಗಿದ್ರ ಆದರ್ಶ್ ಅವರೇ? ಆದರ್ಶ್ ಅವರೇ ಯಾವ ಊರು? ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ ನೋಡಿ. ಮೂರ್ ಜನ ಇದ್ರಿ, ಮತ್ತು ಮೂರ್ ಜನ ಬಂದ್ರಿ. ಯಾವ ಊರು? ನಂದು ಬಾಗಲಕೋಟೆ ಬ್ರದರ್. ನನ್ನೂರು ಬಾಗಲಕೋಟೆ, ನಾನು ಮೂಲತಃ ಬಾಗಲಕೋಟೆ. ಎಂಟು ಜನ ಇದ್ದೀರಾ. ನಿಮ್ದು ಯಾವ ಊರು ಆದರ್ಶ್ ಅವರೇ? ಬಾಗಲಕೋಟೆಯಲ್ಲಿ ಯಾವ ಊರು? ಬಾಗಲಕೋಟೆ ಹತ್ರ ಹುನಗುಂದ ತಾಲೂಕು. ಎಂಟು ಲೈಕ್ ಡನ್ನು. ಲೈಕ್ ಕೊಟ್ಟವರಿಗೆ ತುಂಬಾ ತುಂಬಾ thanks. ಬಂದೇ ನಮಾಜ್ ಕಲ್ ಕಲಾಕಾರಿ
ಚಾ ಕುಡ್ದು ಹೋಗಿ.
ಈಗ
ಕಲಾಕಾರಿ ಅವರೇ ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ನೀರ್ ಅದಾವು.
ಹಾಯ್ ಅಂತ ಹೇಳಿದ್ರಿ, ಹಲೋ.
ನಾ ಚಾ ಕುಡ್ದು ಹೋಕಣ.
ನಂದು ಬಾಗಲಕೋಟೆ, ನಿಮ್ದು ಯಾವ ಊರು ಬ್ರದರ್? ಆದರ್ಶ್ ಜಾಗೂರ್ ಅವರೇ, ಹುಣಗುಂದ್ಲಿ ಯಾವ ಊರು? ಅಮೀನಗಡ ಪಕ್ಕ. K K brother good night, like done, thanks K K ಅಣ್ಣ. ನಮಸ್ಕಾರ ನಮಸ್ಕಾರ, ವಣಕಂ ವದನಂ. ಆದರ್ಶ್ ಜಾಯಿನ್ ಜಗುಲು ನಿಮ್ಮ ವಿಡಿಯೋ ನೋಡಿದೆ. ಆದರ್ಶನ ಅವರು ನಿಮಗೆ ಗಿಫ್ಟ್ ಕೊಟ್ಟಿದ್ದಾರಂತೆ, ರಿಟರ್ನ್ ಮಾಡಿ. ಹೇಗಿದೆ? ನಂದು ಸಿಂದಗಿ ಬಿಜಾಪುರ. ಓ ಹೋ ಹೌದಾ ಬ್ರದರ್? ನಿಮ್ಮ ಚಾನಲ್ ಇದೆಯಾ? ನಿಮ್ಮ ಚಾನಲ್ ಇದ್ರೆ ಬ್ಲೂ ಕೊಟ್ಟು ಬಿಡ್ತೀನಪ್ಪ. ಆದರೆ ನಾನು ಯಾವಾಗೂ ಅಮಾವಾಸ್ಯೆಗೆ ನಿಮಗೊಂದು ಲೈವ್ ಮಾಡ್ತೀನಿ ಅಷ್ಟೇ. ಆದರ್ಶ್ಗೆ ಬ್ಲೂ ಕೊಡಿ. ಕೊಟ್ಟೆ ಅಮ್ಮ, ಕೊಟ್ಟೆ. ಆದರ್ಶ್ ಅವರೇ ಕೊಟ್ಟೆ ನೋಡಿ. K K brother, K K brother ಇದ್ದೀರಾ? ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹೌದು ಇದೆ, ಕೊಟ್ಟೆ ನೋಡಿ. ನಮ್ಮ ಕೈ ನಮ್ಮ ಕಡೆಯಿಂದ ನಿಮಗೆ ಕೊಟ್ಟೆ. ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ ನೋಡ್ರಪ್ಪ ನೋಡಿ. ಆದರ್ಶ್ ಚಾನಲ್ ಇದೆ ಅಮ್ಮ, ಕೊಟ್ಟೆ ಅಮ್ಮ, ಬ್ಲೂ ಕೊಟ್ಟೆ. ಚಾನಲ್ ಇದೆ ಅಂತ ಹೇಳಿದ್ರು, ಬ್ಲೂ ಕೊಟ್ಟೆ. ಆದರ್ಶನ ನಮ್ಮ ಸುಜಾತಮ್ಮ ಅವ್ರು ನಿಮ್ಗೆ ಕನೆಕ್ಟ್ ಆಗಿದ್ದಾರಂತೆ, ರಿಟರ್ನ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬಂದೆ ನಮಾಜ್ ಅವರೇ ಇದ್ರೆ ಒಂದು ಕಮೆಂಟ್ ಹಾಕ್ರಿ ಅಣ್ಣ, ಊಟ ಆಯ್ತಾ? ಸೆವೆನ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಏಳು ಜನ ಐಡಲ್ಲಿ, ಒಂಬತ್ತು ಲೈಕು. ಇಲ್ಲಿ ಅಮ್ಮವರು ಚೆಕ್ ಮಾಡಿ ಕೊಡಿ, ಚೆಕ್ ಮಾಡಿ ಕೊಡಿ. ಆದರ್ಶ್ ಜಾಗೂರವರೇ, ಬಿಜಾಪುರ್ ಸಿಂದಗಿ, ನಂದು ಸಿಂದಗಿ ಬಿಜಾಪುರ್ ಕೊಟ್ಟೆ. ಸುಜಾತ ಕನ್ನಡ ಬ್ಲಾಗ್ ಅಮ್ಮ, ಬಾಯ್ ದಮಣ್ಣ. ಓಕೆ ಅಮ್ಮ, ಬಾಯ್ ಬಾಯ್, ಗುಡ್ ನೈಟ್. ಓ ಗುಡ್ ನೈಟ್ ಅಲ್ಲ, ನಿಮಗೆ ಶುಭೋದಯ ಅಲ್ವಾ ಅಮ್ಮ? ಶುಭೋದಯ, ಬಾಯ್. ನಿಮ್ಮ ಬಾಯಿ. ನಾವು ನಾವು ನಿಮ್ಮ ಮಗನ ಕಡೆಯಿಂದ ಶುಭೋದಯವನ್ನು ಹೇಳುತ್ತಿದ್ದೇನೆ. ಯಾಕಂದ್ರೆ ನೀವು ಕಲಾಕಾರವರೇ ಸೂಪರ್, thanks ಅಣ್ಣ, thanks ಕಲಾಕಾರಣ್ಣ, thanks.
ಚರ್ನಿ ಇದ್ರ ಕಾಲ್ ತೆಗಿ.
ಹೌದಲ್ವಾ ಅಮ್ಮ? ಇವಾಗ ಗುಡ್ ಮಾರ್ನಿಂಗ್. ನಮ್ಮ ಅಮ್ಮವರ ಊರಲ್ಲಿ ಟೈಮ್ ಇದ್ದಾಗ ಬರ್ತೀನಿ. ಓಕೆ ಅಮ್ಮ, ಬನ್ನಿ ಬನ್ನಿ. Okay okay. ದಿಲ್ಲು ಆದೃಶ್ ಅವರೇ ಇದ್ರೆ ಒಂದು ಕಮೆಂಟ್ ಹಾಕ್ರಣ. ಕಲಾಕಾರಿಯನ ಸೂಪರ್ ಅಂತಿದ್ರಿ, ತುಂಬಾ ತುಂಬಾ ಧನ್ಯವಾದಗಳು. ಇನ್ನೂ ಆರು ಜನ ಐದು ಜನ ಐಡಲಿ ನೋಡ್ತಾ ಇದ್ದೀರಾ ನೋಡಿ ನೋಡಿ. ನಿಮ್ಮ ನೋಟವು ನಮ್ಮ ಮನಗೆಡಿಸಿದೆ, ನಮ್ಮ ನಿದ್ದೆಗೆಡಿಸಿದೆ ಅಲ್ಲವೇ?
ಸರಿ ಸರಿ.
ಐಡಲ್ಲಿ ನಿಂತು ನೋಡ್ತೀರಾ? ಪ್ರಿಯ ವೀಕ್ಷಕರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉದ್ಘಾಟವಾಗಲಿದೆ ಕಾಮಿಡಿ ಹಾಸ್ಯ ಸಂಜೆ. ಬನ್ರಿ. ಅಯ್ಯಯ್ಯೋ ಅಮ್ಮಮ್ಮೋ, ಏನಿದು ಎಲ್ಲ ಚಲಾಪಿಲಿಯಾಗಿದೆ. ಅಣ್ಣ ಅಣ್ಣ ನಿನಗಿನ್ನೂ ಮದುವೆ.
ಸರಿ ಸರಿ ಮುದೆ ಹೋಳಾಗ ಒಂದಿಟ್ಟು.
ಮದುವೆಲಿ ಇರೋದು ಭಾರೀ ಒಡವೆ.
ಬರಕ್ ಬಂದ್ ಒಂದಿಟ್ಟು. ಸರಿ ಹೋಳು.
ಎಲ್ಲರಿಗೂ ಬಾಯ್ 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 ಬಾಯ್. ನಾವಿನ್ನು ಲೈವ್ ಎಂಡ್ ಮಾಡಿ ಊಟ ಮಾಡಿ.